ಹಲೋ, ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಪ್ಯಾಷನ್ ಫ್ರೂಟ್ ಕೃಷಿ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾವು ಪ್ಯಾಷನ್ ಫ್ರೂಟನ್ನು ಯಾವ ರೀತಿ ಕೃಷಿ ಮಾಡಿರುವಂಥದ್ದು ಅಂದರೆ, ಪ್ಯಾಷನ್ ಫ್ರೂಟ್ ಗಿಡಗಳನ್ನು ನೆಡುವುದರಿಂದ ಅದು ಬಲೆಯಲ್ಲಿ ಹತ್ತಿ ಫ್ರೂಟ್ ಆಗೋ ತನಕ ಇರುವ ಎಲ್ಲ ಪ್ರೊಸೆಸನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲ ರೀತಿಯ ಕೃಷಿಗಳನ್ನು ಕೂಡ ಟ್ರೈ ಮಾಡಿ ನೋಡೋರಿಗೆ ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ನಾವಿದನ್ನು ಒಳ್ಳೆ ರೀತಿಯಲ್ಲಿ ಕೃಷಿ ಮಾಡೋದಾದರೆ ಒಳ್ಳೆ ಪ್ರಾಫಿಟ್ ಸಿಗುವಂಥ ಒಂದು ಕೃಷಿ ಅಂತ ಹೇಳ್ಬೋದು ಈ ಪ್ಯಾಷನ್ ಫ್ರೂಟ್ ಕೃಷಿ ಅನ್ನೋದು. ಇದನ್ನು ಕೆಲವೊಬ್ಬರು ಇಂಟರ್ ಕ್ರಾಪ್ ಆಗಿಯೂ ಮಾಡ್ತಾರೆ, ಮತ್ತು ಮೇಯ್ನ್ ಕೃಷಿಯಾಗಿ ಕೂಡ ಮಾಡ್ತಾರೆ. ನಾವಿಲ್ಲಿ ಈಗ ಮೇಯ್ನಾಗಿ ಇದನ್ನು ಮಾಡ್ತಾ ಇದ್ದೀವಿ. ನಾವು ಇಲ್ಲಿ 3 ಜಾಗದಲ್ಲಿ ಈ ಪ್ಯಾಷನ್ ಫ್ರೂಟನ್ನು ಕೃಷಿ ಮಾಡಿರುವಂಥದ್ದು. ಇದು ನಾವು ನೆಡ್ಲಿಕ್ಕೋಸ್ಕರ ರೆಡಿ ಮಾಡಿ ಇಟ್ಟಿರುವಂಥ ಪ್ಯಾಷನ್ ಫ್ರೂಟ್ ಗಿಡಗಳು. ನಾವು ಈ ಪ್ಯಾಷನ್ ಫ್ರೂಟ್ನ ಬೀಜ ಹಾಕಿ ಅದು ಮೊಳಕೆ ಬಂದ ನಂತರ ಒಂದು 5ರಿಂದ 6 ಎಲೆ ಬರ್ತದೆ ನೋಡಿ, ಆವಾಗ ಇದನ್ನು ನಾವು ಪ್ಲಾಂಟ್ ಮಾಡ್ಬೋದು. ನೋಡಿ, ಇಲ್ಲಿ ನಾವು ಲಾಸ್ಟ್ ಪ್ಯಾಷನ್ ಫ್ರೂಟ್ ನೆಟ್ಟಿರುವಂಥ ಒಂದು ಜಾಗ, ಅಂದರೆ ನಾನು 3 ಜಾಗದಲ್ಲಿ ನೆಟ್ಟಿದ್ದೇನೆ ಅಂತ ಹೇಳಿದ್ದೇನಲ್ಲ, ಅದರಲ್ಲಿ ಇದು ನಾವು ಲಾಸ್ಟ್ ಪ್ಯಾಷನ್ ಫ್ರೂಟ್ ನೆಟ್ಟಿರುವಂಥ ಜಾಗ. ಇಲ್ಲಿ ನೋಡಿ, ಫಸ್ಟಿಗೆ ನಾವು ಜಾಗ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಡ್ರಿಪ್ ಪೈಪನ್ನೆಲ್ಲ ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಈಗ ಮಲ್ಚಿಂಗ್ ಶೀಟನ್ನು ನಾವು ಹಾಕ್ತಾ ಇದ್ದೀವಿ. ಮಲ್ಚಿಂಗ್ ಶೀಟನ್ನು ಹಾಕೋದು ಯಾಕಂದರೆ, ಮಲ್ಚಿಂಗ್ ಶೀಟ್ ಹಾಕೋದಾದರೆ ಜಾಸ್ತಿ ಕಳೆ ಏನು ಬೆಳೆಯಲ್ಲ, ಇಲ್ಲಾಂದರೆ ನಾವು ಯಾವತ್ತೂ ಕಳೆ ಕೀಳ್ತಾ ಇರಬೇಕಲ್ವಾ. ಮತ್ತು ಈ ಮಲ್ಚಿಂಗ್ ಶೀಟ್ ಹಾಕಿದ್ರ ಮೇಲೆ ಅದು ಆ ಕಡೆ ಈ ಕಡೆ ಎಲ್ಲ ಹೋಗದೆ ಇರಲಿಕ್ಕೆ ಅದರ ಎರಡು ಕಡೆಯಲ್ಲಿ ಈ ಥರ ಮಣ್ಣನ್ನು ಹಾಕಬೇಕು. ಮತ್ತು ಇನ್ನೊಬ್ಬರು ಗಿಡ ನೆಡುವ ಜಾಗವನ್ನು ಮಾರ್ಕ್ ಕೂಡ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಗಿಡಗಳ ಮಧ್ಯೆ 6 ಮತ್ತು 10 ಅಡಿ ಗ್ಯಾಪನ್ನು ಕೊಟ್ಟಿದ್ದೀವಿ. ಇದು ನಾವು ಲೀಸಿಗೆ ತಗೊಂಡಿರುವಂಥ ಜಾಗ. ಈ ಜಾಗದ ಓನರ್ ಇದರಲ್ಲಿ ಅಡಿಕೆ ಗಿಡವನ್ನು ನೆಟ್ಟಿದ್ದಾರೆ. ಡ್ರಿಪ್ ಪೈಪ್, ಮಲ್ಚಿಂಗ್ ಶೀಟನ್ನೆಲ್ಲ ಹಾಕಿ ನಾವು ಇಲ್ಲಿ ಜಾಗವನ್ನು ರೆಡಿ ಮಾಡಿದ್ದೀವಿ. ಈಗ ನಾವು ಪ್ಲ್ಯಾಂಟನ್ನು ನೆಡಬೇಕು. ನಾವು ಪ್ಲ್ಯಾಂಟನ್ನು ನೆಡೋದಕ್ಕಿಂತ ಮುಂಚೆ ನಮ್ಮ ಚರ್ಚಿದ ಫಾದರ್ ಇದ್ದಾರೆ ನೋಡಿ, ಫಾದರನ್ನು ಕರ್ಕೊಂಡು ಬಂದು ಅವರು ಪೂಜೆ ಮಾಡಿ ಆಮೇಲೆ ನಾವು ಈ ಗಿಡಗಳನ್ನು ನೆಡ್ತಾ ಇದ್ದೀವಿ. ಗಿಡ ನೆಡೋ ಜಾಗವನ್ನು ಮುಂಚೆನೇ ಮಲ್ಚಿಂಗ್ ಶೀಟಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಆ ಮಾರ್ಕ್ ಮಾಡಿದಂಥ ಜಾಗದಲ್ಲಿ ಒಂದು ಚಿಕ್ಕ ಹೋಳನ್ನು ಮಾಡಿಕೊಂಡು ಅಲ್ಲೇ ಗಿಡವನ್ನು ನೆಡೋದು. ಆ ಗಿಡ ಬೆಂಡಾಗದೇ ಇರಲಿಕ್ಕೆ, ಸ್ಟ್ರೈಟಾಗಿ ನಿಲ್ಲಲಿಕ್ಕೆ ಒಂದು ಚಿಕ್ಕ ಕೋಲನ್ನು ಸ್ಟ್ಯಾಂಡಾಗಿ ಈ ಥರ ಕಟ್ಟಿಕೊಡೋದು ಒಳ್ಳೆಯದು. ಇಷ್ಟೇ ಇರೋದು, ಗಿಡ ಎಲ್ಲ ನೆಟ್ಟಾಗಿದೆ. ಈಗ ನಾವು ಪ್ಯಾಷನ್ ಫ್ರೂಟನ್ನು ನೆಟ್ಟಿರುವಂಥ ಇನ್ನೊಂದು ಜಾಗ ಇದು. ಈ ಜಾಗದಲ್ಲಿ ರಬ್ಬರ್ ಗಿಡಗಳನ್ನು ನೆಟ್ಟಿದ್ದಾರೆ. ಇಲ್ಲಿ ನೋಡಿ, ನಾವು ಇಲ್ಲಿ ನೆಡುವಾಗ, ಅಂದರೆ ಇಲ್ಲಿ ಫಸ್ಟ್ ನಾವು ನೆಟ್ಟಿದ್ದು, ಆವಾಗ ಇಲ್ಲಿ ಮಲ್ಚಿಂಗ್ ಶೀಟೇನೂ ಹಾಕಿಲ್ಲ, ನಾವು ಮಲ್ಚಿಂಗ್ ಶೀಟ್ ಹಾಕ್ದೇನೆ ನೆಟ್ಟಿದ್ದು. ಸೊ ಮಲ್ಚಿಂಗ್ ಶೀಟ್ ಹಾಕ್ದೇನೆ ನೆಟ್ಟಿದ್ರಿಂದ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅಂದರೆ ತುಂಬ ಕಳೆ ಎಲ್ಲ ಬೆಳೀತಾ ಇತ್ತು. ಅದಕ್ಕೆ ನಾವು ಆ ಜಾಗದಲ್ಲಿ ನೆಡುವಾಗ ಮಲ್ಚಿಂಗ್ ಶೀಟನ್ನು ಹಾಕಿಯೇ ನೆಟ್ಟಿದ್ದೀವಿ. ಇಲ್ಲಿನೂ ಕೂಡ ಅದೇ ರೀತಿ ನೋಡಿ, ಜಾಗ ಎಲ್ಲ ರೆಡಿ ಮಾಡಿಕೊಂಡು ಡ್ರಿಪ್ ಪೈಪ್ ಹಾಕಿ ಆಮೇಲೆ ಚಿಕ್ಕ ಹೊಂಡ ಮಾಡಿ ಅದರಲ್ಲಿ ನಾವು ಏನು ಅಡಿಗೊಬ್ಬರ ಏನಾದರೂ ಹಾಕ್ಕೊಂಡು ಆಮೇಲೆ ಪ್ಲ್ಯಾಂಟನ್ನು ನೆಡ್ತಾ ಇದ್ದೀವಿ.
ಏನಾದರೂ ಅಡಿಗೊಬ್ಬರ ಹಾಕ್ಕೊಂಡು ಪ್ಲ್ಯಾಂಟ್ ನೆಡೋದು ಒಳ್ಳೆಯದು. ಈ ಜಾಗದಲ್ಲಿ ನಾವು ಗಿಡ ನೆಟ್ಟಾಗ ತುಂಬಾ ಬಿಸಿಲಿತ್ತು. ಸೊ ಗಿಡ ಎಲ್ಲ ಬಾಡಿ ಹೋಗದೆ ಇರಲಿಕ್ಕೆ ನಾವು ಜಸ್ಟ್ ಒಂದು ಶೇಡನ್ನು ಕೊಟ್ಟಿದ್ದೀವಿ ಈ ಥರ. ಮತ್ತು ಗಿಡ ಒಂದು ಸ್ವಲ್ಪ ದೊಡ್ಡದಾದ್ರ ಮೇಲೆ ಅದಕ್ಕೆ ಹೊಸ ಹೊಸ ಮೊಳಕೆಗಳು ಬರ್ತದೆ ನೋಡಿ. ಆ ಮೊಳಕೆಗಳನ್ನೆಲ್ಲ ನಾವು ಕಟ್ ಮಾಡಿ ತೆಗಿಬೇಕು. ಯಾಕಂದರೆ ನಾವು ಒಂದೇ ಬಳ್ಳಿಯನ್ನು ಅಂದರೆ ಬಲೆ ಹತ್ತುವರೆಗೆ ಒಂದೇ ಬಳ್ಳಿಯನ್ನು ಮಾತ್ರ ನಾವು ಬಿಡಬೇಕು. ಉಳಿದ ಮೊಳಕೆಗಳು ಬರೋದನ್ನೆಲ್ಲ ನಾವು ಕಟ್ ಮಾಡಿ ತೆಗಿಬೇಕು. ಬಲೆಯಲ್ಲಿ ಹತ್ತಿದ ಮೇಲೆ ಅದರ ಬಳ್ಳಿಗಳು ಆ ಕಡೆ ಈ ಕಡೆ ಎಲ್ಲ ಸ್ಪ್ರೆಡ್ ಆಗಿ ಅದರಲ್ಲೆಲ್ಲ ತುಂಬ ಪ್ಯಾಷನ್ ಫ್ರೂಟ್ ಆಗ್ತದೆ. ಇದು ನೋಡಿ, ಇದು ಪ್ಯಾಷನ್ ಫ್ರೂಟಿಗೆ ಬಲೆ ಕಟ್ಟಲಿಕ್ಕಾಗಿ ತಂದಿರುವಂಥ ಪೋಲ್ಸ್ ಇದು. ಇದು ಗಾಳಿ ಮರ ಇದೆ ನೋಡಿ, ಗಾಳಿ ಮರದ್ದು ಪೋಲ್ಸ್ ತಂದಿರುವಂಥದ್ದು. ಇದಕ್ಕೆ ನಾವೆಲ್ಲ ಗಾಳಿ ಮರ ಅಂತ ಹೇಳ್ತೀವಿ, ಬೇರೆ ಏನು ಹೆಸರು ಹೇಳ್ತಾರಂತ ನಂಗೆ ಗೊತ್ತಿಲ್ಲ. ಇದರ ಬುಡದಲ್ಲಿ ನಾವು ಪ್ಲಾಸ್ಟಿಕ್ಕಿಂದ ಕವರ್ ಮಾಡಿದ್ದೀವಿ. ಅದು ಯಾಕಂದರೆ ಮರ ಅಂದರೆ ಅದರ ಬುಡ ಕೊಳೆದು ಹೋಗದೆ ಇರಲಿಕ್ಕೆ, ಮತ್ತು ಗೆದ್ದಲೆಲ್ಲ ಹಿಡಿತದೆ ನೋಡಿ, ಅದೆಲ್ಲ ಆಗದೆ ಇರಲಿಕ್ಕೆ ಈ ಥರ ಪ್ಲಾಸ್ಟಿಕ್ಕನ್ನು ಸುತ್ತಿರುವಂಥದ್ದು. ಈ ಪ್ಲಾಸ್ಟಿಕ್ ಸುತ್ತಬೇಕಂತೇನಿಲ್ಲ, ಇಲ್ಲಾಂದರೆ ಇದು ಏನು 5-6 ತಿಂಗಳಿಗೊಮ್ಮೆ ನಾವು ಕೀಟನಾಶಕ ಇದೆ ನೋಡಿ, ಅದನ್ನು ಅದರ ಬುಡದಲ್ಲಿ ಹಾಕಿದರೂ ಸಾಕಾಗತ್ತೆ. ಏನು ಗೆದ್ದಲೇನು ಹಿಡಿಯೋದಿಲ್ಲ ಹಾಗೆ ಮಾಡೋದಾದರೆ. ನಾವು ಜಸ್ಟ್ ಪ್ಲಾಸ್ಟಿಕ್ಕನ್ನೊಮ್ಮೆ ಹಾಕಿ ಟ್ರೈ ಮಾಡಿ ನೋಡಿದ್ದೇವೆ ಅಷ್ಟೇ. ನೋಡಿ, ನಾವಿಲ್ಲಿ ಪೋಲ್ಸನ್ನು ಹಾಕಿ ಅದಕ್ಕೆ ಬಲೆ ಕೂಡ ಕಟ್ಟಿದ್ದೀವಿ. ಕೆಲವೊಬ್ಬರು ಇದನ್ನು ಚಪ್ರ ಥರ ಮಾಡ್ತಾರೆ. ನಾವಿಲ್ಲಿ ಮಾಡಿರುವಂಥದ್ದು ಸ್ವಲ್ಪ ಡಿಫ್ರೆಂಟಾಗಿ, ಅಂದರೆ ನಾವು ವರ್ಟಿಕಲ್ ಮೆಥಡಲ್ಲಿ ಮಾಡಿರುವಂಥದ್ದು ನೋಡಿ. ನಾವು ಬಲೆ ಕಟ್ಟಿರುವಂಥದ್ದು ನೋಡಿ ವರ್ಟಿಕಲ್ ಮೆಥಡಲ್ಲಿ. ಕೆಲವೊಬ್ಬರು ಚಪ್ರ ಹಾಕಿ ಕೂಡ ಮಾಡ್ತಾರೆ. ಜಾಸ್ತಿ ಅಂದರೆ ನೋಡಿರುವಂಥದ್ದು ಚಪ್ರ ಹಾಕಿ ಮಾಡೋದನ್ನು. ಆದರೆ ನಾವಿಲ್ಲಿ ಈ ಒಂದು ಮೆಥಡಲ್ಲಿ ಮಾಡಿರುವಂಥದ್ದು. ಇದು ಸ್ವಲ್ಪ ಇನ್ನೂ ಕೂಡ ಚಪ್ರ ಹಾಕಿ ಮಾಡೋದಕ್ಕಿಂತ ಇನ್ನೂ ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಈ ಒಂದು ಮೆಥಡಲ್ಲಿ ಮಾಡೋದಾದರೆ. ಈ ಥರ ಬಲೆ ಎಲ್ಲ ಕಟ್ಟಿದ ನಂತರ ನಾವು ಆ ಪ್ಯಾಷನ್ ಫ್ರೂಟ್ ಬಳ್ಳಿಗಳಿದೆಯಲ್ಲ ಅದನ್ನು ಹಿಡಿದು ಆ ಬಲೆಗೆ ಏರಿಸಿ ಬಿಡಬೇಕು. ಅಂದರೆ ಸ್ವಲ್ಪ, ಅಂದರೆ ಬಲೆಯಿಂದ ಸ್ವಲ್ಪ ದೂರ ಇರುತ್ತೆ ಅಲ್ವಾ ಪ್ಯಾಷನ್ ಫ್ರೂಟ್ ಬಳ್ಳಿಗಳು, ಅದನ್ನು ನಾವು ಬಲೆಗೆ ಹಿಡಿದು ಜಸ್ಟ್ ಒಮ್ಮೆ ಕಟ್ಟಬೇಕು. ಆವಾಗ ಅದು ಬಲೆ ಮೇಲೆ ಹೀಗೆ ಏರ್ಕೊಂಡು ಹೋಗುತ್ತೆ. ಜಸ್ಟ್ ಒಂದು ಕೋಲನ್ನು ಕೂಡ ಅದಕ್ಕೆ ಸ್ಟ್ಯಾಂಡಾಗಿ ಕೊಟ್ಟು ಬಲೆ ಮೇಲೆ ಈ ಥರ ನಾವು ಜಸ್ಟ್ ಅದರ ಬಳ್ಳಿಗಳನ್ನು ಹಿಡಿದು ಒಮ್ಮೆ ಕಟ್ಟೋದಾದರೆ ಅದಕ್ಕೆ ಬಲೆಯಲ್ಲಿ ಏರಿ ಹೋಗಲಿಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ನೋಡಿ, ನಮ್ಮ ಪ್ಯಾಷನ್ ಫ್ರೂಟ್ ಬಳ್ಳಿಗಳೆಲ್ಲ ಈಗ ಬಲೆ ಮೇಲೆ ಹತ್ತಿದೆ. ಇನ್ನೇನು ಅದು ಬಲೆ ಮೇಲೆ ಎಲ್ಲ ಹೀಗೆ ಸ್ಪ್ರೆಡ್ ಆಗಿ ಫುಲ್ ಪ್ಯಾಷನ್ ಫ್ರೂಟ್ ಆಗ್ತದೆ ಅದರಲ್ಲಿ. ಇದು ನೋಡಿ, ಮತ್ತು ಫ್ಲೈ ಟ್ರ್ಯಾಪ್. ಈಗ ಪ್ಯಾಷನ್ ಫ್ರೂಟಿಗೆ ಈ ಫ್ಲೈಸಿದೆಲ್ಲ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಅದನ್ನು ಹಿಡಿಲಿಕ್ಕೆ, ಫ್ಲೈಸನ್ನೆಲ್ಲ ಹಿಡಿಲಿಕ್ಕೆ ನಾವು ಫ್ಲೈ ಟ್ರ್ಯಾಪನ್ನು ಹಾಕಿದ್ದೀವಿ. ನೋಡಿ, ಇದರಲ್ಲಿ ಪ್ಯಾಷನ್ ಫ್ರೂಟ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಕಷ್ಟಪಟ್ಟು ನೆಟ್ಟು ಬೆಳೆಸಿ ಅದು ಈ ಥರ ಏನು ಫ್ರೂಟ್ಸ್ ಎಲ್ಲ ಅದರಲ್ಲಿ ಆಗೋದು ನೋಡಿದರೆ ತುಂಬ ಖುಷಿ ಆಗುತ್ತಲ್ಲ. ಮತ್ತು ಇದಕ್ಕೆ ಮಳೆಗಾಲದಲ್ಲಿ ಈ ಸ್ನೇಲ್ಸ್ ಇದೆ ನೋಡಿ, ಬಸವನ ಹುಳು ಅಂತಾರಲ್ಲ, ಅದ್ರದ್ದು ಸ್ವಲ್ಪ ಉಪದ್ರವ ಇರುತ್ತೆ. ಮಳೆಗಾಲದಲ್ಲಿ ಜಾಸ್ತಿ ಇರೋದು, ಅಂದರೆ ಎಲ್ಲ ಕಡೆ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಮಗೆ ಸ್ವಲ್ಪ ಅದ್ರದ್ದು ಉಪದ್ರವ ಇದ್ದಿತ್ತು, ಈಗ ತೊಂದರೆ ಇಲ್ಲ. ಆ ಹುಳಗಳುಂಟಲ್ಲ, ಈ ಪ್ಯಾಷನ್ ಫ್ರೂಟ್ ಬಳ್ಳಿಗಳನ್ನು ಕಚ್ಚಿ ಮುರಿದಾಕ್ತವೆ. ಸೊ ಅದೊಂದು ತುಂಬ ತೊಂದರೆ ಆಗಿತ್ತು.
ಮತ್ತು ಫಂಗಸ್ ಇದು, ಮೈಟ್ಸ್ ಇದು ಎಲ್ಲ ಉಪದ್ರವ ಇರುತ್ತೆ. ಅದಕ್ಕೆಲ್ಲ ನಾವು ಏನು ಔಷಧಿ ಹೊಡಿಬೇಕು. ನಾವು ಒಂದು ಸಲ ನೆಟ್ಟರೆ ನಾವು 2 ವರ್ಷದವರೆಗೂ ಇದರಿಂದ ಆದಾಯ ತೆಗಿಬೋದು. ಅಂದರೆ 2 ವರ್ಷದವರೆಗೂ ಹಾರ್ವೆಸ್ಟಿಂಗ್ ಮಾಡ್ಬೋದು. ನೋಡಿ, ಈ ಒಂದು ಸ್ಟೇಜಿಗೆ ಬರುವಾಗ ನಾವು ಇದನ್ನು ಸೇಲ್ ಮಾಡುವಂಥದ್ದು. ಅಂದರೆ ಜಾಸ್ತಿ ಹಣ್ಣಾಗಬಾರ್ದು, ಒಂದು ಮುಕ್ಕಾಲು ಭಾಗ ಹಣ್ಣಾದ್ರ ಮೇಲೆ ಈ ರೀತಿ ಕೊಯ್ದು ನಾವು ಸೇಲ್ ಮಾಡುವಂಥದ್ದು. ಇದು ಸ್ಟಾರ್ಟಿಂಗಲ್ಲಿ ಅಂದರೆ ಫಸ್ಟ್ ನಾವು ನೆಡುವಾಗ ಮಾತ್ರ ಸ್ವಲ್ಪ ನಮಗೆ ಖರ್ಚು ಬರುತ್ತೆ. ಆಮೇಲೆ ನಮಗೆ ಜಾಸ್ತಿ ಖರ್ಚೇನು ಬರಲ್ಲ. ಇದು ಬಲೆಯಲ್ಲಿ ಹತ್ತಿ ಅದು ಹಣ್ಣಾದ್ರ ಮೇಲೆ ಮತ್ತೆ ನಮ್ಗೆ ಜಾಸ್ತಿ ಖರ್ಚು ಬರಲ್ಲ. ಏನು ಮಧ್ಯ ಮಧ್ಯೆ ನಾವು ಔಷಧಿ ಹೊಡಿಬೇಕು ಮತ್ತು ಗೊಬ್ಬರ ಹಾಕಬೇಕು, ಇಷ್ಟೇ ಕೆಲಸ ಬರುವಂಥದ್ದು. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ಇಷ್ಟೇ ಇರೋದು. ಪ್ಯಾಷನ್ ಫ್ರೂಟನ್ನು ಗಿಡ ನೆಡುವುದರಿಂದ ಅದು ಬಲೆಯಲ್ಲಿ ಹತ್ತಿ ಏನು ಫ್ರೂಟ್ ಆಗೋ ತನಕ ಇರೋ ಫುಲ್ ವಿಡಿಯೋವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಯಾರಾದರೂ ಪ್ಯಾಷನ್ ಫ್ರೂಟನ್ನು ಕೃಷಿ ಮಾಡೋರಿದ್ದರೆ ಅವರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಯಾವ ರೀತಿ ಪ್ಯಾಷನ್ ಫ್ರೂಟ್ ಕೃಷಿ ಮಾಡೋದು ಅಂತ ಒಂದು ಐಡಿಯಾ ಸಿಗುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಬಾಯ್.